ನನ್ನ ಹೆಸರು ದೇವಿ ಅಂತ, ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಆ, ಬಿಡದಿ ತಾಲೂಕಿನ ಭದ್ರಾಪುರ ಗ್ರಾಮದ ಅಕ್ಕಿಪಿಕ್ಕಿ ಜನಾಂಗದ ಹದಿನಾಲ್ಕು ವರ್ಷದ ಆ, ಬಾಲಕಿಯ ಮೇಲೆ ಬಾಲಕಿಯ ಮೇಲೆ ಕೊಲೆ ನಡೆದಿರ್ತಕ್ಕಂಥದ್ದು. ಕೊಲೆ ನಡೆದು ರೈಲ್ವೆ ಹಳಿ ಮೇಲೆ ಬೀಸಾಕಿ ಹೋಗಿರ್ತಕ್ಕಂಥ ಘಟನೆ ಇಡೀ ನಾಗರಿಕ ಸಮಾಜನೇ ತಲೆ ತಗ್ಗಿಸುವಂಥದ್ದು. ಯಾಕೆ ಅಂದ್ರೆ ಆ ಬಾಲಕಿಗೆ ಕಿವಿನೂ ಕೇಳಿಸಲ್ಲ, ಮತ್ತೆ ಅವ್ರಿಗೆ ಮಾತು ಬರ್ದನೆ ಇರ್ತಕ್ಕಂಥದ್ದು ನೋಡಿದ್ರೆ ಈ ಒಂದು ವ್ಯವಸ್ಥೆ ಎಂತಹ ಮನಸ್ಥಿತಿ ಇರ್ತಕ್ಕಂಥ, ಕ್ರೂರ ಮನಸ್ಥಿತಿ ಇರ್ತ ಇರ್ತಕ್ಕಂಥ ಈ ವ್ಯವಸ್ಥೆ ಒಳಗಡೆ ಯಾವ ಒಂದು ಮಾತು ಬರ್ದನೆ ಇರ್ತಕ್ಕಂಥದ್ದು, ಕಿವಿ ಕೇಳಿಸ್ತಾನೆ ಇರ್ತಕ್ಕಂಥ ಹೆಣ್ಣು ಮಗಳನ್ನ ಈ ತರ ಎಳ್ಕೊಂಡೋಗಿ ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತೆ ಅತ್ಯಾಚಾರನು ನಡೆದಿದೆ ಅನ್ನುವಂಥದ್ದನ್ನ ಈಗಾಗ್ಲೇ ಎಲ್ರೂ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಇನ್ನೂ ಸಹ ಒಂದು ನಿಷ್ಪಕ್ಷಪಾತವಾದಂತ ತನಿಖೆ ನಡೆಸ್ಬೇಕು. ಪೊಲೀಸ್ ಇಲಾಖೆ ಆ ಒಂದು ಊರ್ನ ಒಂದು ಭಯದ ವಾತಾವರಣದಲ್ಲಿ ಹುಟ್ಟ ನಿಲ್ಸಿ ಭಯದ ವಾತಾವರಣವ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಾರೇ ಸಂಘ ಸಂಸ್ಥೆಯವರು ಆ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಸಾಂತ್ವನ ಹೇಳಲಿಕ್ಕೆ ಬಿಡ್ತಾ ಇಲ್ಲ. ನಿಮ್ಗೆ ಪರಿಹಾರ ಕೊಡಿಸ್ತೀವಿ, ನೀವು ಅವ್ರ ಮಾತು ಕೇಳ್ಬೇಡಿ, ಇವ್ರ ಮಾತು ಕೇಳ್ಬೇಡ್ರಿ, ನೀವು ಪ್ರತಿಭಟನೆಗೆ ಹೋಗ್ಬೇಡ್ರಿ ಅನ್ನುವಂಥದ್ದು ಎದುರಿಸ್ತಕ್ಕಂಥದ್ದು. ಮತ್ತೆ ಎಲ್ರು ಹೋಗಿ ಮಾತನಾಡುವಂತ ಸಂದರ್ಭದಲ್ಲಿ ಮಧ್ಯಾಹ್ನನೇ ಸಹ ಒಂದು ಅವ್ರನ್ನ ತನಿಖೆ ಮಾಡ್ಬೇಕು, ಅವ್ರ ಹತ್ರ ಹೇಳಿಕೆ ತಗೊಂಡು ತಗೊಳ್ಬೇಕು ಅನ್ನುವಂಥ ವಿಷಯಗಳನ್ನ ಇಟ್ಕೊಂಡು ಒಂದು ಲಗೇಜ್ ಆಟದಲ್ಲಿ ಆ ಒಂದು ಆ ತಾಯಿ ಮತ್ತೆ ಆ ಕುಟುಂಬದವರನ್ನ ಆ ಲಗೇಜ್ ಆಟದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ನೋಡಿದ್ರೆ ಎಂತ ಒಂದು ಮಾನವೀಯತೆಯ ಮನಸತ್ವ ಇರ್ತಕ್ಕಂಥ ಒಬ್ಬ ಯಾವ್ದೇ ಒಬ್ಬ ಪೊಲೀಸ್ ಇಲಾಖೆ ಕನಿಷ್ಠ ಪಕ್ಷ ಒಂದ್ ಕಾರ್ನಲ್ಲೋ ಒಂದ್ ವೆಹಿಕಲ್ನಲ್ಲೋ ಆ ಕುಟುಂಬದವ್ರನ್ನ ಒಂದ್ ಗೌರವಯುತವಾಗಿ ಕರ್ಕೊಂಡೋಗಿ ಒಂದ್ ಸಾಂತ್ವನ ಹೇಳ್ಬೇಕಾದಂತ ಆ ಪೊಲೀಸ್ ಇಲಾಖೆ ಇವತ್ತು ಒಂದು ಟಾಟಾ ಎ ಸಿ ಒಳಗಡೆ ಆ ಒಂದು ದನಗಳು ಎಮ್ಮೆಗಳ ರೀತಿನಲ್ಲಿ ಕುರಿಗಳು ತುಂಬಿದಂತ ರೀತಿನಲ್ಲಿ ಆ ಕುಟುಂಬದ ಆ ಎಲ್ಲಾ ಸದಸ್ಯರನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಪೊಲೀಸ್ ಇಲಾಖೆಯ ವೈಫಲ್ಯ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಹೆಣ್ಣು ಮಗಳು ಆ ಸಂಜೆ ಐದು ಗಂಟೆಗೆ ಆ ಮನೆಯಿಂದ ಹೊರಗಡೆ ಬಂದಿದ್ದಾಳೆ. ಆರೂವರೆ ಆದ್ಮೇಲೆ ಆ ಹೆಣ್ಮಕ್ಳು ಎಲ್ಲ ಹೊರಗಡೆ ಹೋಗಿದ್ದಾಳೆ, ಬರ್ತಾಳೆ ಅಂತ ಅವ್ರ ಮನೆ ಕುಟುಂಬದವ್ರು ಸುಮ್ನೆ ಆಗಿದ್ದಾರೆ. ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಹುಡುಕಾಟ ಮಾಡಿದ್ದಾರೆ. ಸಿಗ್ಲಿಲ್ಲ ಅಂತಂದ್ರೆ ರಾತ್ರಿ ಅವರು ಬೇಗ ಹೋಗಿ ಒಂದ್ ಗಂಟೆ ರಾತ್ರಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ. ಒಂದ್ ಗಂಟೆ ರಾತ್ರಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಾಗಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಸರ್ವಿಸ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಪೊಲೀಸ್ ಇಲಾಖೆ ತಕ್ಷಣದಲ್ಲೇ ಆ ಕಿವಿ ಕೇಳಿಸ್ತಾ ಇಲ್ಲ ಮತ್ತೆ ಆ ಹೆಣ್ಮಗ್ಳಿಗ್ ಮಾತ್ ಬರ್ತಾ ಇಲ್ಲ ಅಂತ ಅನ್ನುವಾಗ ತಕ್ಷಣದಲ್ಲಿ ಹುಡುಕುವಂತ ಪ್ರಯತ್ನಗಳನ್ನ ಕಾರ್ಯಪ್ರವೃತ್ತರಾಗಿದ್ರೆ ಖಂಡಿತವಾಗ್ಲೂ ಅವತ್ ಆ ಸಂದರ್ಭದಲ್ಲಿ ಸಾಕ್ಷಿ ಆಧಾರಗಳು ಸರಿಯಾಗಿ ಸಿಗ್ತಾ ಇದ್ವು. ಇಲ್ಲಿ ಪೊಲೀಸ್ ವೈಫಲ್ಯ ಎದ್ದು ಕಾಣಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಮತ್ತೆ ಇಲ್ಲಿ ಪೊಲೀಸ್ ಇಲಾಖೆ ಏನಪ್ಪಾ ಅಂದ್ರೆ ಇಷ್ಟು ದಿನ ಆದ್ರೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ. ಎಫ್ ಐ ಆರ್ ಕಾಪಿ ಕೇಳಿದ್ರೆ ಎಫ್ ಐ ಆರ್ ನಮ್ಗೆ ಇನ್ನೂ ಇನ್ನೂ ಆಗ್ಲಿ ಕೊಡ್ಲಿಕ್ಕೆ ನಮ್ಗೆ ಪುರ್ಸೊತ್ತಿಲ್ಲ ಅಂತ ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥದ್ದು. ಮತ್ತೆ ಆ ಜಾಗದಲ್ಲಿ ಸಾಕ್ಷಿ ಆಧಾರಗಳನ್ನ ಮುಚ್ಚಾಕುವಂತ ರೀತಿಯಿಂದ ಸಾರ್ವಜನಿಕರೆಲ್ರೂ ಆ ಒಂದು ಆ ಕೊಲೆಯಾದಂತ ಜಾಗದಲ್ಲಿ ಸಾರ್ವಜನಿಕರು ಓಡಾಡ್ಲಿಕ್ಕೆ ಯಾರ್ ಬೇಕಾದ್ರೂ ಓಡಾಡುವಂತ ಇರ್ತಕ್ಕಂಥದ್ದು. ಮತ್ತೆ ಸಿ ಸಿ ಟಿವಿಯನ್ನ ತಕ್ಷಣದಲ್ಲಿ ಹುಡುಕಿ ಆರೋಪಿಗಳನ್ನ ಕಂಡುಹಿಡಿಬೇಕು. ಅದನ್ ಬಿಟ್ಟು ಇವತ್ತು ರಾ ದೊಡ್ಡ ರಾಜಕಾರಣಿಗಳ ಮನೆಯಲ್ಲೋ ಹಣ ಬಲ ಇರ್ತಕ್ಕಂಥವ್ರು, ಜನ ಬಲ ಇರ್ತಕ್ಕಂಥವ್ರು, ದೊಡ್ಡ ಅಧಿಕಾರಿಗಳು, ಮೇಲ್ಜಾತಿಯವರ ಮ ಯಾವ್ದಾದ್ರು ಮೇಲ್ಜಾತಿಯವ್ರ ಮನೇಲಿ ಇಂಥ ದೃಶ್ಯ ಕೃತ್ಯಗಳು ನಡೆದಿದ್ರೆ ತಕ್ಷಣದಲ್ಲಿ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ನ್ಯಾಯ ಕೊಡಿಸ್ಲಿಕ್ಕೆ ಮುಂದೆ ಬರ್ತಾ ಇತ್ತು. ಆದ್ರೆ ಇವತ್ತು ಹಕ್ಕಿ ಪಿಕ್ಕಿ ಜನಾಂಗದ ಅವರ ಆಗಿರೋದ್ರಿಂದ ಅವ್ರು ಯಾರುವೆ ರಾಜಕೀಯ ಬಲ ಇಲ್ಲ, ಹಣ ಬಲ, ಜನ ಬಲ ಯಾರು ಇಲ್ದಾನೆ ಇರೋದ್ರಿಂದ ಇವತ್ತು ಈ ಕೇಸನ್ನ ಹಳ್ಳ ಹಿಡಿಸುವಂತ ರೀತಿನಲ್ಲಿ ನಾವು ಹಳ್ಳ ಹಿಡಿಸಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಗೆ ಕಾಣಿಸ್ತಾ ಇದೆ. ಹಂಗಾಗಿ ಜನವಾದಿ ಮಹಿಳಾ ಸಂಘಟನೆ ಮತ್ತೆ ಸಿ I T U ಸಂಘಟನೆ, ಬ-, ವಿದ್ಯಾರ್ಥಿ ಎಸ್ ಎಫ್ ಐ ಸಂಘಟನೆಗಳಿರ್ಬೋದು, ಕರ್ನಾಟಕ ಪ್ರಾಂತ ಸ-, ರೈತ ಸಂಘ, ಇತರ ಸಂಘಟನೆಗಳು ಏನಾದ್ರೂ ಈ ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾದಂತ ತನಿಖೆ ನಡೆಸಿ ಆ ಹೆಣ್ಣು ಮಗ್ಳಿಗೆ ನ್ಯಾಯ ಕೊಡಿಸ್ಲಿಲ್ಲ, ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ರಾಮನಗರದಲ್ಲಿ ಎಸ್ ಪಿ ಕಚೇರಿ ಮುಂದೆ ದೊಡ್ಡ ಮಟ್ಟದ ಹೋರಾಟವನ್ನ ನಡೆಸ್ತೀವಿ ಅನ್ನುವಂಥದ್ದನ್ನ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ.